ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ಏನೆಲ್ಲ ವಿದ್ಯಮಾನಗಳಾಯಿತು ಅದನ್ನ ಕ್ವಿಕ್ ಆಗಿ ನೋಡೋಣ ಕರ್ನಾಟಕ ನ್ಯೂಸ್ ಎಕ್ಸ್‌ಪ್ರೆಸ್‌ನಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ಪಿಐಎಲ್ ವಜಾ ಬಗ್ಗೆ ಹಿರಿಯ ವಕೀಲ ಕೆ ವಿ ಧನಂಜಯ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ದೂರುದಾರರು ತಡವಾಗಿ ಅರ್ಜಿ ಸಲ್ಲಿಸಿದ್ದಕ್ಕೆ ಸುಪ್ರೀಂ ಕೋರ್ಟ್ ಅರ್ಜಿ ವಜಾ ಮಾಡಿದೆ ಅಂತ ಚಿನ್ನಯ್ಯ ಪರ ವಾದಿಸಿದ್ದ ವಕೀಲ ಕೆ ವಿ ಧನಂಜಯ್ ಪತ್ರಿಕಾ ಪ್ರಕಟಣೆಯ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಆರೋಪಗಳ ಅರ್ಹತೆ ಪರಿಶೀಲಿಸ್ತಾ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ರಿಟ್ ಅರ್ಜಿ ಸಲ್ಲಿಕೆ ವಿಳಂಬ ಮಾಡಿದ್ದ ಆಧಾರದ ಮೇಲೆನೆ ವಜಾಗೊಳಿಸಲಾಗಿದೆ. ಯಾವುದೇ ಪ್ರತಿವಾದಿಗಳಿಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಿಲ್ಲ ಅಂತ ಪ್ರಕಟಣೆಯಲ್ಲಿ ಕೆ ವಿ ಧನಂಜಯ್ ಉಲ್ಲೇಖಿಸಿದ್ದಾರೆ. ಪಿಐಎಲ್ ವಜಾದಿಂದ ಕೇಸ್ನ ಪ್ರಸ್ತುತತೆ ಮೇಲೆ ಯಾವುದೇ ಪರಿಣಾಮ ಇಲ್ಲ. ಕಾನೂನಿನ ಅಡಿ ಪೊಲೀಸರು ಅಪರಾಧದ ತನಿಖೆಗೆ ಅಧಿಕಾರ ಹೊಂದಿದ್ದಾರೆ ಅಂತ ಕೆವಿ ಧನಂಜಯ್ ಹೇಳಿದ್ದಾರೆ. ಸಾಂವಿಧಾನಿಕ ಕಾನೂನಿನ ಅಡಿಯಲ್ಲಿ ರಾಜ್ಯಕ್ಕೆ ಎಸ್ಐಟಿ ರಚನೆ ಅಧಿಕಾರ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಪಿಐಎಲ್ ವಜಾ ಈಗಿನ ಎಫ್ಐಆರ್ ಅಥವಾ ತನಿಖೆ ತಡೆಯಲ್ಲ. ವಕೀಲನಾಗಿ ನನ್ನ ಪಾತ್ರ ತನಿಖೆ ಪ್ರಾರಂಭ ಖಚಿತಪಡಿಸಿಕೊಳ್ಳೋದಾಗಿತ್ತು. ದೂರುದಾರನ ಹೇಳಿಕೆ ಸುಳ್ಳು ಅಂತ ಅನ್ನೋದಾದ್ರೆ ಕೇಸ್ ಆಗತ್ತೆ ಅಂತ ನಾನೇ ಹೇಳಿದ್ದೇನೆ ಎಂದು ಪ್ರಕಟಣೆಯಲ್ಲಿ ಕೆವಿ ಧನಂಜಯ್ ಉಲ್ಲೇಖಿಸಿದ್ದಾರೆ. ಚಿಕ್ಕ ಮಕ್ಕಳೊಂದಿಗೆ ಗೋಕರ್ಣದ ರಾಮತೀರ್ಥ ಬೆಟ್ಟದ ಗುಹೆಯೊಂದರಲ್ಲಿ ವಾಸವಾಗಿದ್ದ ರಷ್ಯಾ ಮಹಿಳೆಯನ್ನ ವಾಪಸ್ ಅವರ ದೇಶಕ್ಕೆ ಕಳುಹಿಸಲು ಹೈಕೋರ್ಟ್ ಅನುಮತಿ ನೀಡಿದೆ. ರಷ್ಯಾಗೆ ಮರಳುವ ಬಗ್ಗೆ ಮಹಿಳೆಯ ಇಚ್ಛೆ ಪರಿಗಣಿಸಿದ ನ್ಯಾಯಮೂರ್ತಿ ಬಿಎಂ ಶ್ಯಾಮ್ ಪ್ರಸಾದ್ ಅವರಿದ್ದ ಪೀಠ ರಷ್ಯಾಗೆ ತೆರಳಲು ಅನುವು ಮಾಡಿಕೊಟ್ಟಿದೆ. ಮಹಿಳೆಗೆ ಅಗತ್ಯ ದಾಖಲಾತಿ ಒದಗಿಸಲು ಕೇಂದ್ರ ಸರ್ಕಾರಕ್ಕೆ ಸೂಚಿಸಿದೆ. ಉತ್ತರ ಕನ್ನಡದ ಗೋಕರ್ಣ ಸಮುದ್ರ ತೀರದ ರಾಮತೀರ್ಥದ ಹತ್ತಿರದಲ್ಲಿರುವ ಗುಡ್ಡದ ಗುಹೆಯಲ್ಲಿ ರಷ್ಯನ್ ಮಹಿಳೆ ನೀನಾ ಕುಟಿನಾ ತನ್ನಿಬ್ಬರು ಮಕ್ಕಳೊಂದಿಗೆ ವಾಸವಾಗಿದ್ದಳು. ಇದನ್ನ ಗಮನಿಸಿದ್ದ ಪೊಲೀಸರು ಮಹಿಳೆಯನ್ನ ರಕ್ಷಣೆ ಮಾಡಿದ್ದರು. ಯೂಟ್ಯೂಬರ್ ಅಂತರ್ಧರ್ಮೀಯ ವಿವಾಹ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೀತಾ ಇದೆ. ಯುವತಿ ಗಾಯತ್ರಿಯ ತಾಯಿ ಶಿವಕ್ಕ ಇವತ್ತು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆತನ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಮುಂಡಗೋಡದ ಟ್ರಿನಿಟಿ ಹಾಲ್ನಲ್ಲಿ ಮದುವೆಯಾಗಿದ್ದಾಗಿ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಆತನ ಮನೆಯಲ್ಲಿ ನಮ್ಮ ಮಗಳಿಗೆ ಯಾವುದೇ ಸುರಕ್ಷತೆ ಇಲ್ಲ, ಒಂದಲ್ಲ ಒಂದು ದಿನ ನನ್ನ ಮಗಳನ್ನ ಕೊಂದು ಹಾಕ್ತಾರೆ, ನನ್ನ ಮಗಳನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ಗೆ ತುಂಬ್ತಾರೆ ಅಂತ ಶಿವಕ್ಕ ಆತಂಕ ವ್ಯಕ್ತಪಡಿಸ್ತಾರೆ. ಖ್ವಾಜಾ ಮುಸ್ಲಿಂ ಧರ್ಮ ಬಿಟ್ಟು ಹಿಂದೂ ಧರ್ಮಕ್ಕೆ ಬಂದ್ರೆ ನಾನೇ ಅವರಿಬ್ಬರನ್ನ ಸಾಕ್ತೇನೆ, ನನ್ನ ಮಗಳನ್ನ ನಮಗೆ ಸುರಕ್ಷಿತವಾಗಿ ತಂದು ಕೊಡಿ ಅಂತ ಶಿವಕ್ಕ ಮನವಿ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.